Hi, hello fam, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಮನೆ ಕಡೆಯಿಂದ. ಮತ್ತು ಇವತ್ತು ನಾವು ಕೆಲಸ ಹುಡುಕಾಡುವಂತಹ ಒಂದು ಯೋಜನೆಯಲ್ಲಿ ನಾಲ್ಕನೇ ದಿವಸ ನೋಡಿ. ಇವಾಗ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದೇನೆ. ಒಂದು ಮಟ್ಟಿಗೆ ಹೇಳ್ಬೇಕಂದ್ರೆ ಕೆಲಸ ಹುಡುಕಾಡೋದಲ್ಲ, ಇವತ್ತು ಕೆಲಸ ಆಲ್ಮೋಸ್ಟ್ ಅಲ್ಲಿ ಫಿಕ್ಸ್ ಮಾಡ್ಕೊ ಬರಬೇಕು. ಆ ಒಂದು ಯೋಚನೆಯಲ್ಲಿ ಹೋಗ್ತಾ ಇದ್ದೀನಿ. ನೋಡೋಣ ಹೇಗಿರುತ್ತೆ ಇವತ್ತಿನ ಡೇ, ಮತ್ತು ನಾನು ಎಲ್ಲೆಲ್ಲಿ ತಿರುಗಾಡ್ತೀನಿ, ಕೆಲಸ ಫಿಕ್ಸ್ ಆಗುತ್ತಾ ಇಲ್ವಾ, ಕೊನೆವರೆಗೂ ಲಾಗ್ನ ನೋಡಿ, ಗೊತ್ತಾಗತ್ತೆ ನಿಮಗೆ. PGಲಿ ಇರಬೇಕಾ ಅಥವಾ ಮನೆ ರೆಂಟಿಗೆ ತಗೋಬೇಕಾ, ಕೆಲಸನ ಮೆಕ್ಡೊನಾಲ್ಡ್ಸಲ್ಲಿ ಮಾಡಬೇಕಾ ಅಥವಾ ಡಿಮಾರ್ಟಲ್ಲಿ ಮಾಡಬೇಕಾ, ಇದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಿದ್ದೆ ನಿನ್ನೆ ಲಾಗಲ್ಲಿ. ಯಾರು ಕೂಡ ಕಮೆಂಟ್ ಮಾಡಿಲ್ಲ. ಹೀಗಾಗಿ ನಾನು ಡಿಮಾರ್ಟ್ ಕಡೆ ಹೋಗ್ತಾ ಇದ್ದೀನಿ ಇವಾಗ ಮಾತಾಡ್ಕೊ ಬರೋಕ್ಕೆ. ಕರೆಕ್ಟಾಗಿ ಎಲ್ಲ ಟೈಮು ಪೇಮೆಂಟು ಎಲ್ಲ ಅಡ್ಜಸ್ಟ್ ಆದರೆ ನಮ್ಮ ಪ್ರಯಾಣ ನಾಳೆಯಿಂದ ಡಿಮಾರ್ಟ್ ಜೊತೆಗೆ. ನೋಡೋಣ ಏನಾಗುತ್ತೆ ಅಂತ ಕತೆ. ಸೊ ಗೈಸ್, ಇವಾಗ ಮತ್ತೆ ಗೊಟ್ಟಿಗೆರೆ ಸೈಡ್ ಬಂದಿದ್ದೀನಿ. ಎಲ್ಲ ಮಾತಾಡ್ಕೋಬೇಕು, ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡು ಬಂದಿದ್ದೀನಿ. ಡಾಕ್ಯುಮೆಂಟ್ಸ್ ಎಲ್ಲ ಇವತ್ತು ಇಲ್ಲಿ ಕೊಡಬೇಕು. ಮತ್ತು ಪೇಮೆಂಟ್ನ ಫೈನಲ್ ಮಾಡಿಕೊಂಡು ಇವತ್ತು ಸಾಧ್ಯವಾದರೆ ಮತ್ತೆ ಸಂಜೆ PGಗೆ ಶಿಫ್ಟ್ ಆಗಬೇಕು. ನೋಡೋಣ ಏನಾಗುತ್ತೆ ಅಂತ. ಫಸ್ಟು ಮಾತಾಡ್ಕೊಂಡು ಬರ್ತೀನಿ ರೀ ಕ್ಲೀನಾಗಿ. ಸೊ ಗೈಸ್, ಇವಾಗ ನಾನು ಇಂಟರ್ವ್ಯೂನೆಲ್ಲ ಮುಗಿಸ್ಕೊಂಡು ಬಂದೆ. ಗೊಟ್ಟಿಗೆರೆ ಬಸ್ ಸ್ಟಾಪಲ್ಲಿ ನಿಂತಿದ್ದೀನಿ. ಎಲ್ಲ ಮಾತಾಡಿದ್ದೀನಿ, ಪೇಮೆಂಟ್ ಆಯಿತು. ಪೇಮೆಂಟ್ ಬಗ್ಗೆ ಕ್ಲಿಯರ್ ಆಗಿ ಮಾತಾಡಿದೆ. ಜಾಯ್ನಿಂಗ್ ಮಾಡಿದ್ದಾರೆ. ಅಂದರೆ ನಾಳೆ ಎಲ್ಲ ID create ಮಾಡಿ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಒಂದು ಡ್ಯೂಟಿ. ನೋಡೋಣ ಹೇಗಿರುತ್ತೆ ಈ ಜರ್ನಿ, ಬೆಂಗಳೂರಲ್ಲಿ ಜೀವನ ಮಾಡೋದು. ಇವಾಗ ನೋಡ್ಬೋದು ನೀವು, ಇದು ಬಂದ್ಬಿಟ್ಟು ಬಸ್ ಸ್ಟಾಪ್. ಇಲ್ಲಿ ನಿಂತ್ಕೊಂಡಿದ್ದೀನಿ ಇವಾಗ ಸದ್ಯಕ್ಕೆ. ತುಂಬಾನೇ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಬನ್ನಿ, ಸಿಗ್ತೀನಿ ಮತ್ತೆ ನಿಮ್ಗೆ. ಊಟ ಟೈಮು, ಊಟ ಮಾಡಕ್ ಹೋಗೋಣ. ಊಟ ಮಾಡಿಬಿಟ್ಟು ಸಿಗ್ತೀನಿ ನಿಮ್ಗೆ. ಆಮೇಲೆ ಮೈಕ್ ಹಾಕೊಂಡು ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ವಾಯ್ಸು ಕರೆಕ್ಟಾಗಿ ಮೈಕು ಕನೆಕ್ಟ್ ಆಗಿಲ್ಲ. ಸ್ವಲ್ಪ ಮೈಕ್ದು ಪ್ರಾಬ್ಲಮ್ ಇದೆ. ಈಗಾಗಲೇ ಮೈಕು ಆಲ್ಮೋಸ್ಟ್ ಅಲ್ಲಿ ಡೆಡ್ ಆಗಿದೆ ಅದು. ಇದಕ್ಕೆ ಮೊಬೈಲ್ಗೆ ಕನೆಕ್ಟ್ ಮಾಡ್ತೀವಲ್ಲ, ಅದು ಪಿನ್ನು ಆಲ್ಮೋಸ್ಟ್ ಅಲ್ಲಿ ಹೊರಗಡೆ ಬರೋ ಥರ ಆಗಿದೆ. ಹೀಗಾಗಿ ಅದು ಕರೆಕ್ಟಾಗಿ ರೆಕಾರ್ಡ್ ಆಗಿಲ್ಲ. ಅದಕ್ಕೇನೆ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ. ಇದು ಎಲ್ಲ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು, ಮಾತಾಡಿಕೊಂಡು, ಊಟ ಮಾಡಿ, ಆಮೇಲೆ ರೂಮ್ಗೆ ಹೋಗ್ತಾ ಇರುವಂಥ ದೃಶ್ಯ. ಏನು ಅಂತಂದರೆ, ರೂಮ್ಗೆ ಹೋಗ್ಬೇಕಾದ್ರೆ ನಾನು ಬಸ್ಸಲ್ಲಿ ಆಗಿದ್ದಂಥ ಒಂದು ಇನ್ಸಿಡೆಂಟ್ ಬಗ್ಗೆ ಹೇಳ್ತಾ ಇದ್ದೆ. ಬಸ್ಸಲ್ಲಿ ಕಂಡಕ್ಟ್ರು ಟಿಕೆಟ್ ಕೊಟ್ಟಿರಲಿಲ್ಲ. ಚೆಕ್ ಮಾಡುವಂತಹ ಆ ಬಸ್ ಚೆಕ್ ಆಫೀಸರ್ಸ್ ಇರ್ತಾರಲ್ಲ, ಅವ್ರು ಬಂದು ಟಿಕೆಟ್ನ ಚೆಕ್ ಮಾಡ್ತಾಯಿದ್ರು.
ಕಂಡಕ್ಟರ್ಗೆ ದಂಡ ಹಾಕಿದ್ರು. ನಾವೆಲ್ಲ ಅನ್ಕೊಂಡಿರ್ತೀವಿ ಬಸ್ ಡ್ರೈವರ್ಸು ಮತ್ತು ಕಂಡಕ್ಟರ್ಸ್ದು ಜೀವನ ತುಂಬಾ ಚೆನ್ನಾಗಿರುತ್ತೆ, ಆರಾಮಾಗಿ ತಿಂಗಳ ತಿಂಗಳ ಪೇಮೆಂಟ್ ಎಣಿಸ್ತಾರೆ ಅಂತ ನಾವು ಅನ್ಕೊಂಡಿರ್ತೀವಿ. ಆದರೆ ಅವ್ರ ಕಷ್ಟ ಅವ್ರಿಗೇನೋ ಗೊತ್ತು. ಒಂದು ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಎಷ್ಟೋ ಫೈನ್ ಹಾಕಿದ್ರು. ಆ ಫೈನ್ನ ಅವರು ತಮ್ಮ ಕೈಯಿಂದ ಕಟ್ಟಬೇಕು. ಮತ್ತು ಅವತ್ತಿನ ಪೇಮೆಂಟಲ್ಲಿ ಅದು ಕಟ್ ಮಾಡಿದಾಗ ಆಗತ್ತೆ ಅದು. ಅಂದರೆ ಅವರು ದುಡ್ದಿರೋ ಪೇಮೆಂಟಲ್ಲಿ ಮತ್ತೆ ಫೈನ್ ಕಟ್ಟೋದಂದರೆ ಎಷ್ಟು ಸರಿ? ಈ ಥರ ಯಾರು ಕೂಡ ಅಂದ್ಕೊಂಡಿರೋ ಥರ ಡ್ರೈವರ್ಸು ಮತ್ತು ಕಂಡಕ್ಟರ್ಸ್ ಜೀವನ ಇರಲ್ಲ, ಅವರು ಕೂಡ ಕಷ್ಟಪಡ್ತಾರೆ. ಎಲ್ಲರೂ ಕೂಡ ಕಷ್ಟಪಡಲೇಬೇಕು. ಮತ್ತು ನಾನು ಇನ್ನೂ ಚೆನ್ನಾಗಿರೋ ಲಾಗೊಂದಿಗೆ ನಾಳಿನ ಲೈಫಲ್ಲಿ ಏನಾಗುತ್ತೆ, ನಾಳಿನ ಡೇ ನನ್ನ ಜೀವನ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತಗೊಂಡು ಬರ್ತೀನಿ. ಮತ್ತು ನಾಳೆ ಒಳ್ಳೆ ಮೈಕ್ ಜೊತೆ ಬರ್ತೀನಿ. ಮತ್ತು ನನ್ನ ಒಂದು ಈ ಜರ್ನಿಯ almost all first step complete ಆದ ಹಾಗೇನೆ, ಅಂದರೆ ಜಾಬ್ ಸಿಕ್ತು, ಇನ್ನೇನು ಏನೂ ಇಲ್ಲ, ಜಾಬ್ಗೆ ಹೋಗ್ತಾ ಇರೋದು ನಾಳೆ. ಅದ್ರ ಬಗ್ಗೆ ಏನಿರುತ್ತೆ, ಹೇಗಿರುತ್ತೆ ಫಸ್ಟ್ ಡೇ ಜಾಬು, ಎಲ್ಲ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತೇನೆ ನಾಳೆ ಲಾಗಲ್ಲಿ. ಕಾಯ್ತಾರೆ. ಮತ್ತು ನಾಳೆ ಲಾಗ್ನ ಜೊತೆಗೆ ಡೈರೆಕ್ಟಾಗಿ ನಾನು ನಿಮ್ಮ ಮುಂದೆ ಬರ್ತೀನಿ. ಯಾರ್ಯಾರು ನನ್ನ ಆಲ್ ಕರ್ನಾಟಕ ಟೂರ್ನ ನೋಡಿಲ್ಲ, ಆ ಟೂರಲ್ಲಿ ಬಂದಂತಹ ಎಲ್ಲ ಪ್ಲೇಸ್ಗಳನ್ನು ಎಕ್ಸ್ಪ್ಲೋರ್ ಮಾಡಿದ್ದೀನಿ, ನೋಡ್ಕೊಂಬನ್ನಿ.